ಹರೀಶ್, ಸಮಾಚಾರ.
Chikkaballapur ತಾಲೂಕು ಪಟ್ರೇನಹಳ್ಳಿ ಗ್ರಾಮದಲ್ಲಿ ವಿಕಲಚೇತನ ಕುಟುಂಬಕ್ಕೆ ಮನೆ ಕಟ್ಟಿಸಿಕೊಟ್ಟು ಗೃಹ ಪ್ರವೇಶ ಮಾಡಿಸಿದ್ರು. ಪಟ್ರೇನಹಳ್ಳಿ ಗ್ರಾಮದ ಅಂಗನವಾಡಿ ಕಾರ್ಯಕರ್ತೆ ಲಕ್ಷ್ಮೀದೇವಮ್ಮ ಹಾಗೂ ಶ್ರೀನಿವಾಸ್ ಎನ್ನುವವರು ಇಬ್ಬರು ವಿಕಲಚೇತನರಾಗಿದ್ದರು. ಇತ್ತೀಚೆಗೆ ಅಪಘಾತವೊಂದರಲ್ಲಿ ಪೆಟ್ಟು ತಿಂದ ಲಕ್ಷ್ಮೀದೇವಮ್ಮ ಹಾಸಿಗೆ ಹಿಡಿದಿದ್ದರು. ಇಬ್ಬರು ಪುಟ್ಟ ಮಕ್ಕಳಿದ್ದಾರೆ. ವಾಸಕ್ಕೆಂದು ತನ್ನ ಸ್ವಂತ ಸೈಟಿನಲ್ಲೇ ಮನೆ ನಿರ್ಮಿಸುತ್ತಿದ್ದು ಹಣ ಹೊಂದಿಸಲಾಗದೆ ಅರ್ಧಕ್ಕೆ ನಿಲ್ಲಿಸಿಬಿಟ್ಟಿದ್ದರು. ಅದನ್ನ ಅದೇ ಗ್ರಾಮದ ಶಾರದಾ ಎಂಬಾಕೆ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಗಮನಕ್ಕೆ ತಂದಿದ್ದರು. ಸ್ಥಳ ವೀಕ್ಷಿಸಿದ ಅಧ್ಯಕ್ಷ ಸಂದೀಪ್ ರೆಡ್ಡಿ ಈ ಮನೆ ಪೂರ್ಣಗೊಳಿಸಲು ಕನಿಷ್ಠ ಹತ್ತು ಲಕ್ಷ ಬೇಕಾಗುತ್ತದೆ ಎಂದು ಲೆಕ್ಕಾಚಾರ ಹಾಕಿದ್ರು. ನಾನೊಬ್ಬನೇ ಪೂರ್ಣಗೊಳಿಸಿಕೊಟ್ಟರೆ ಅದಕ್ಕೆ ಅರ್ಥವಿರೋದಿಲ್ಲ ಎಂದು ತನ್ನ ಸ್ನೇಹಿತರನ್ನು ಕೈಜೋಡಿಸುವಂತೆ ಮನವಿ ಮಾಡಿದ್ದರ ಪ್ರತಿಫಲ ಒಂದು ವರ್ಷದಲ್ಲೇ ಮನೆ ಕಾಮಗಾರಿ ಪೂರ್ಣಗೊಂಡು ಇಂದು ಗೃಹ ಪ್ರವೇಶ ಶುಭ ಕಾರ್ಯವನ್ನ ನಡೆಸಿ ವಿಕಲಚೇತನ ಕುಟುಂಬವನ್ನ ಸುಖವಾಗಿ ಸಂಸಾರ ನಡೆಸುವಂತೆ ಶುಭ ಕೋರಿದ್ರು. ಒಂದು ಕಾಲದಲ್ಲಿ ಊರಿಗೆಲ್ಲ ಸಹಾಯ ಮಾಡ್ತಿದ್ದ ಕುಟುಂಬಕ್ಕೆ ಈಗ ಕಷ್ಟ ಬಂದಿದೆ. ಅವರ ಜೊತೆ ನಾವು ಕೈಜೋಡಿಸಿದ್ದರಿಂದ ಒಂದು ಸೂರು ನಿರ್ಮಾಣವಾಗಿದೆ ಎಂದರು.
ನಾವು ನನ್ನ ಸ್ನೇಹಿತರು ಮತ್ತು ಇವನ್ ನನ್ನ ಸ್ಟಾಫು ಈ ಥರ ಒಂದು ಬೇಡಿಕೆ ಇದೆ, ಪಟ್ರೇನಹಳ್ಳಿನಲ್ಲಿ ಒಂದು ಅಂಗವಿಕಲ ಕುಟುಂಬ ಏನು ತಂದೆ ತಾಯಿ ಇದ್ದಾರೆ ಮತ್ತು ಅವ್ರಿಗೆ ಇಬ್ಬರು ಓದುವಂಥ ಮಕ್ಕಳಿದ್ದಾರೆ, ತುಂಬ ಚೆನ್ನಾಗಿ ಬದುಕಿದಂಥ ಕುಟುಂಬ, ಬೇರೆ ಬೇರೆ ಕಾರಣಗಳಿಗೆ ಈಗ ಆರ್ಥಿಕ ದುಸ್ಥಿತಿಯಲ್ಲಿ ಬಿದ್ದಿದೆ, ಮನೆ ಅರ್ಧಂಬರ್ಧ ಕಟ್ಕೊಂಡು ತುಂಬ ಬೇರೆ ಸಂಕಷ್ಟದಲ್ಲಿದ್ದಾರೆ, ಏನಾದರೂ ಮಾಡ್ಬೋದಾ ಅನ್ನೋದನ್ನು ನನ್ನ ಗಮನಕ್ಕೆ ತಂದರು. ನಾನು ಆ ಕುಟುಂಬದ ಬಗ್ಗೆ ವಿಚಾರ ಮಾಡಿದಾಗ ನನಗೆ ಎಷ್ಟೋ ಜನ ಹೇಳಿದ್ರು ಪಟ್ರೇನಹಳ್ಳಿಲಿ ತುಂಬ ಜನಕ್ಕೆ ಸಹಾಯ ಮಾಡಿದಂಥ ಕುಟುಂಬ ಅಂತ ನನಗೆ ಗೊತ್ತಾಯಿತು. ಮತ್ತು ನಾನು ನನ್ನ ಎಲ್ಲ ಸ್ನೇಹಿತರಿಗೆ ನಾನು ಬೇಡಿಕೆಯನ್ನು ಸಹ ಇಟ್ಟೆ, ಏನಾದರೂ ಸಹಾಯ ಮಾಡಂಗಿದ್ರೆ ಮಾಡಿ, ಒಬ್ಬರ ಕೈಯಲ್ಲಾಗೋ ಅಂಥ ಕೆಲಸ ಅಲ್ಲ, ಸಮಾಜ ಎಲ್ಲ ಸೇರಿ ಮಾಡಬೇಕು ಅಂತಂದೆ. ನಿಜಕ್ಕೂ ಹೇಳ್ಬೇಕಂತಂದರೆ ಅದ್ಭುತವಾಗಿ ನನ್ನ Chikkaballapur ದ ಜನತೆ ನನ್ನ ಜೊತೆ ನಿಂತರು. ಅದು ನೂರು ರೂಪಾಯಿಂದ ಹಿಡಿದು ಐವತ್ತು ಸಾವಿರ ರೂಪಾಯಿವರೆಗೂ ಬೇರೆ ಬೇರೆ ಜನ ಬೇರೆ ಬೇರೆ ರೀತಿಯಲ್ಲಿ ತಮ್ಮ ಕಾಣಿಕೆಗಳನ್ನು ಕೊಟ್ಟಿದ್ದಾರೆ. ನಾವು ಅದ್ರ ಜೊತೆ ನಿಂತ್ಕೊಂಡ್ವಿ. ಅವರೆಲ್ಲ ಏನಾಗುತ್ತೆ ಅದು ಬಿಟ್ಟು ಇನ್ನೆಷ್ಟು ಕೆಲಸ ನಾನು ಹಣ ಹಾಕಬೇಕಾಗಿತ್ತು ಅದನ್ನು ನಾನು ಕೊಟ್ಟೆ.
ಸಂದೀಪ್ ರೆಡ್ಡಿ ಜೊತೆ ಪಟ್ರೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಣಕನೂರು ವೆಂಕಟೇಶ್, ಸದಸ್ಯರಾದ ಸುನಿಲ್, ಸಂದೀಪ್ ರೆಡ್ಡಿ ಸಹೋದರ ಹರ್ಷ ಇತರರು ಹಾಜರಿದ್ದರು. K S Narayanaswamy, E news TV, Chikkaballapur.